ಹೊನ್ನಾವರ ತಾಲೂಕಿನ ಕುದ್ರಗಿ ಜನತೋಳಕೇರಿಯ ಶ್ರೀ ಚೌಡೇಶ್ವರಿ ಸಾಂಸ್ಕೃತಿಕ ಕ್ರೀಡಾ ಅಭಿವೃದ್ಧಿ ಸಂಘದ ಆಶ್ರಯದಲ್ಲಿ ಭಾರತ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 133ನೇ ಜನ್ಮದಿನೋತ್ಸವ ಆಚರಣೆ ಹಾಗೂ ಶಾಲಾ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಕಾರ್ಯಕ್ರಮ ಇಲ್ಲಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮಾಜ ಮಂದಿರದಲ್ಲಿ ನಡೆಯಿತು. ದೀಪ ಪ್ರಜ್ವಲನ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ತಹಶೀಲ್ದಾರ್ ರವಿರಾಜ್ ದೀಕ್ಷಿತ್ ಮಾತನಾಡಿ, ಚಿಕ್ಕ ಹಳ್ಳಿಯಾದರೂ ಉತ್ತಮ ರೀತಿಯಲ್ಲಿ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಅಂಬೇಡ್ಕರ್ ಅವರು ವಿದ್ಯೆಗೆ ಮಹತ್ವ ನೀಡಿ ಎಂದಿದ್ದರು. ಎಲ್ಲರಿಗೂ ಸಮಾನತೆ ಹಕ್ಕಿರಬೇಕೆಂದು ಸಂವಿಧಾನ ಶಿಲ್ಪಿಯಾಗಿದ್ದಾರೆ. ಅವರ ಜಯಂತಿಯಂದು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸಿರುವುದು ಅರ್ಥಪೂರ್ಣವಾಗಿದೆ. ಇದರಿಂದ ಇನ್ನಷ್ಟು ಸಾಧನೆ ಮಾಡಲು ಪ್ರೇರಣೆ ಸಿಗುತ್ತದೆ ಎಂದು ಶುಭ ಕೋರಿದರು.
ಮಾಡಿದ್ದಾರೆ, ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಇವತ್ತು ಒಂದು ಒಳ್ಳೆಯ ದಿನ ಇರುತ್ತೆ. ಇವತ್ತು ಏನು ಅಂದ್ರೆ ಬಿ.ಆರ್. ಅಂಬೇಡ್ಕರ್ ಅವರ 130ನೇ, 133ನೇ ಜನ್ಮ ದಿನಾಚರಣೆ. ಅವ್ರೇನಂದ್ರೆ ವಿದ್ಯೆಗೆ ಮಹತ್ವ ಕೊಡಿ, ಎಲ್ಲರಿಗೂ ಸಮಾನತೆ ಹಕ್ಕಿರಬೇಕು. ಸಂವಿಧಾನದ ಶಿಲ್ಪಿ ಅವರು ಬಿ.ಆರ್. ಅಂಬೇಡ್ಕರ್ ಅವರು. ಅದು ಸಂಬಂಧಪಟ್ಟಂತೆ ಇಲ್ಲಿ ನೋಡಿದ್ರೆ ನನಗೆ ಬಹಳ ಸಂತೋಷ ಆಗ್ತದೆ. ಚಿಕ್ಕ ಮಕ್ಕಳಿದ್ದಾರೆ, ಅವರಿಗೆಲ್ಲ ಒಳ್ಳೆ ರೀತಿಯಿಂದ ಪುರಸ್ಕಾರ ಮಾಡಿದ್ದಾರೆ. ಅಂದ್ರೆ ಅವ್ರಿಗೇನಾಗ್ತದೆ ಅಂದ್ರೆ ನೆಕ್ಸ್ಟ್ ಮತ್ತು ನಾವು ಹೆಚ್ಚಿಗೆ ಓದಬೇಕು ಅನ್ನೋದು ಅವರಲ್ಲಿ ಮನೋಭಾವನೆ ಹುಟ್ಟುತ್ತದೆ. ಒಳ್ಳೆ ಕಾರ್ಯಕ್ರಮ ಆಗಿದೆ, ನನಗೆ ಬಹಳ ಸಂತೋಷ ಆಯಿತು. ಇದು ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಆಗಬೇಕು ಅಂತ ನಾನು ಆಸೆ ಪಡ್ತಾ ಇವತ್ತಿನ ದಿವಸ ಅಂಬೇಡ್ಕರ್ ಜಯಂತಿಯನ್ನು ಒಳ್ಳೆ ಹೃತ್ಪೂರ್ವಕ ಸಂತೋಷದಿಂದ ಆಚರಣೆ ಮಾಡ್ಕೊಂತ ಸರ್ವೇ ಜನ ಸುಖಿನೋ ಭವಂತು ಅಂತ ನಾನು ಮಾತನ್ನು ಮುಗಿಸ್ತೇನೆ. Thank you.
Taluka panchayat ಪ್ರಭಾರ ಕಾರ್ಯನಿರ್ವಹಣಾಧಿಕಾರಿ ಎನ್ಜಿ ಆನಂದ್ ಮಾತನಾಡಿ, ಅಂಬೇಡ್ಕರ್ ಅವರು ಶಿಕ್ಷಣಕ್ಕೆ ನೀಡಿದ ಒತ್ತನ್ನು ಪ್ರೇರಣೆಗೊಂಡು ಶಿಕ್ಷಣದ ಮಹತ್ವ ಅರಿತು ಸಂಘಟನೆಯವರು ಮಕ್ಕಳಿಗೆ ಶೈಕ್ಷಣಿಕ ಪರಿಕರ ವಿತರಿಸಿದ್ದಾರೆ. ಎಷ್ಟೇ ಕಷ್ಟವಾದರೂ ವಿದ್ಯಾಭ್ಯಾಸದಿಂದ ವಂಚಿತರಾಗಬೇಡಿ. ಶಿಕ್ಷಣ ಪಡೆದು ಉತ್ತಮ ಪ್ರಜೆಗಳಾಗಿ ಉನ್ನತ ಹುದ್ದೆ ಅಲಂಕರಿಸಿ ದೇಶಕ್ಕೆ ಕೊಡುಗೆ ನೀಡಿ ಎಂದು ಮಕ್ಕಳಿಗೆ ಕರೆ ನೀಡಿದರು. ಲೋಕಸಭಾ ಚುನಾವಣೆ ಸಮೀಪಿಸುತ್ತಿದ್ದು, ಕಡ್ಡಾಯವಾಗಿ ಮತದಾನ ಮಾಡಿ, ಯಾವುದೇ ಆಮಿಷಗಳಿಗೆ ಒಳಗಾಗಬೇಡಿ. ಇದು ಚುನಾವಣಾ ಆಯೋಗದ ಆಶಯವಾಗಿದೆ. ಅಭ್ಯರ್ಥಿ ಇಷ್ಟವಿಲ್ಲದಿದ್ದರೆ ನೋಟಾವನ್ನಾದರೂ ಒತ್ತುವ ಅವಕಾಶವಿದೆ. ಆ ಮೂಲಕ ಮತದಾನ ಯಶಸ್ವಿಗೊಳಿಸಿ ಎಂದು ನೆರೆದಿದ್ದ ಮತದಾರರಿಗೆ ಸಲಹೆ ನೀಡಿದರು.
ಹಾಗೆ ಸಣ್ಣ ಕಾರ್ಯಕ್ರಮ ಆದರೂ ಕೂಡ ಪರಿಣಾಮಕಾರಿಯಾದಂತಹ ಮತ್ತು ಅಚ್ಚುಕಟ್ಟಾದಂತಹ ಒಂದು ಕಾರ್ಯಕ್ರಮ. ವಿಶೇಷವಾಗಿ ಇವತ್ತಿನ ದಿನ ನಾವು ಸಂವಿಧಾನ ಶಿಲ್ಪಿ ಶ್ರೀಯುತ ಬಿ.ಆರ್. ಅಂಬೇಡ್ಕರ್ ಅವರ 133ರ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಅದೇ ಸಂವಿಧಾನದ ಪ್ರಯುಕ್ತ ನಮಗೆ ಪದದತ್ತವಾಗಿ ನೀಡಿರುವಂತಹ ಒಂದು ಚುನಾವಣೆ ಸಂದರ್ಭ ನಾವು ಇಲ್ಲಿ ಬ್ಯಾನರ್ ಹಾಕಿರೋದು ಮತದಾರ ಜಾಗೃತಿ ಕಾರ್ಯಕ್ರಮ ಅಂತಲೂ ಇದು ಒಂದು ಬಳಸ್ಕೊಳ್ಳೋಣ ಈ ಸಂದರ್ಭದಲ್ಲಿ. ಯಾಕೆಂದರೆ ಎಲ್ಲೆಲ್ಲಿ ಅವಕಾಶ ಸಿಗುತ್ತೋ ಅಲ್ಲೆಲ್ಲ ಆ ಸಂದರ್ಭದಲ್ಲಿ ಎಲ್ಲ ಕೂಡ ಮತದಾನದ ಬಗ್ಗೆ ಹೆಚ್ಚು ಒತ್ತು ಕೊಡಬೇಕು. ತಪ್ಪದೆ ಎಲ್ಲರೂ ಮತ ಚಲಾಯಿಸಬೇಕು. ಇದು ಒಂದು ಚುನಾವಣಾ ಆಯೋಗದ ಆಶಯ ಆಗಿದೆ. ಅಂದರೆ ಒಂದು ಮತಗಟ್ಟೆಯಲ್ಲಿ 500 ಓಟ್ ಇದ್ರೆ 500 ಓಟು ಕೂಡ ಯಾರಿಗಾರೇ ಹಾಕೊಳ್ಳಿ, ಒಟ್ಟು ಮತ ಚಲಾಯಿಸಬೇಕು. 5 ವರ್ಷಕ್ಕೆ ಒಮ್ಮೆ ಬರುವಂತಹ ಲೋಕಸಭಾ ಚುನಾವಣೆ ಇರ್ಬೋದು, ಯಾವುದೇ ಚುನಾವಣೆ ಆಗಿರ್ಬೋದು, ಮುಂದೆ ಯಾವುದೇ ತಾಲೂಕು ಪಂಚಾಯತಿ ಚುನಾವಣೆ, ನೀವು ಯಾವುದಕ್ಕಾರೆ ಹಾಕಿ ಫಸ್ಟ್ ನಮ್ಮ ಹಕ್ಕನ್ನು ನಾವು ಚಲಾಯಿಸೋಕೆ ಕಲಿಬೇಕು. ಕೊನೆ ಪಕ್ಷ ಕೊನೆಗೆ ನೋಟ ಅಂತ ಇರುತ್ತೆ, ಯಾರು ಇಲ್ಲದ್ರು ನೋಟ ಅಂತ ಇರುತ್ತೆ.
ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿಎಸ್ ನಾಯ್ಕ್ ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಸಮಾಜದಲ್ಲಿರುವ ಅಸ್ಪೃಶ್ಯತೆ ಹೋಗಲಾಡಿಸುವುದು, ಎಲ್ಲರಿಗೂ ಸಮಾನವಾದ ಅವಕಾಶ ನೀಡಬೇಕೆನ್ನುವುದನ್ನು ಪ್ರತಿಪಾದಿಸಿದವರು. ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡಿದ್ದರು. ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದಿದರೆ ಮಾತ್ರ ಸಮಾಜ ಅಭಿವೃದ್ಧಿ ಹೊಂದಬಹುದು ಎನ್ನುವುದನ್ನು ತಿಳಿಸಿದ್ದರು. ಅದಕ್ಕನುಗುಣವಾಗಿ ಈ ಸಂಘಟನೆ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕವಾಗಿ ನೆರವು ನೀಡಿದ್ದಾರೆ. ಇಂದು ಮಕ್ಕಳಲ್ಲಿ ಓದುವಂತಹ ಅಭ್ಯಾಸ ಕಡಿಮೆಯಾಗಿದೆ. ಕೇವಲ ಪರೀಕ್ಷೆಗಾಗಿ ಓದುವುದಲ್ಲ, ಹೆಚ್ಚೆಚ್ಚು ಜ್ಞಾನ ಸಂಪಾದನೆಗಾಗಿ ಓದಬೇಕು. ಅಂಬೇಡ್ಕರ್ ಅವರು ಸಹ ಹೆಚ್ಚು ಪುಸ್ತಕ ಓದಿ ಜ್ಞಾನ ಸಂಪಾದಿಸಿದ್ದರು. ಅದಕ್ಕಾಗಿ ಅವರನ್ನು ಜ್ಞಾನದಾಹಿ ಎಂದು ಕರೆಯುತ್ತಿದ್ದರು ಎಂದು ವಿದ್ಯಾರ್ಥಿಗಳಿಗೆ ಪ್ರೇರಣಾದಾಯಕ ಮಾತುಗಳನ್ನಾಡಿದರು.
ವಿದ್ಯಾವಂತರಾಗಬೇಕು ಅಂತಕೊಂಡು ಈ ಒಂದು ಸಂಘಟನೆಯ ನೇತೃತ್ವವನ್ನು ವಹಿಸಿದಂತಹ ಗಣಪತಿ ಹೆಗಡೆಯವರು ತಮ್ಮ ಒಂದು ಊರಿನ ಆಸುಪಾಸಿನಲ್ಲಿರುವಂತಹ ಶಾಲೆಗಳ ಎಲ್ಲ ಮಕ್ಕಳಿಗೆ ಇವತ್ತು ಪಟ್ಟಿ ಮತ್ತು ಪೆನ್ನು ನೀಡೋದ್ರ ಮೂಲಕ ಅವರ ಒಂದು ಶಿಕ್ಷಣವನ್ನು ಪ್ರೋತ್ಸಾಹ ಮಾಡಿದ್ದಾರೆ. ಹಾಗಾಗಿ ಮಕ್ಕಳು ಚೆನ್ನಾಗಿ ಓದಬೇಕು, ಚೆನ್ನಾಗಿ ಓದಬೇಕು. ಅಂಬೇಡ್ಕರ್ ಅವರನ್ನ ವೊರಾಷಿಯಸ್ ರೀಡರ್ ಅಂತ ಕರಿತೀವಿ. ಅಂದ್ರೆ ಅಂಬೇಡ್ಕರ್ ತುಂಬಾ ಓದ್ತಿದ್ರಂತೆ. ಎಲ್ಲ ಪುಸ್ತಕಗಳು, ಎಷ್ಟು ಪುಸ್ತಕಗಳು ಸಿಗ್ತವೆ ಅಷ್ಟು ಪುಸ್ತಕಗಳನ್ನು ಅವರು ಓದ್ತಿದ್ರಂತೆ. ಅವರನ್ನ ಜ್ಞಾನದಾಯಿ ಅಂತ ಹೇಳ್ತಿದ್ರು. ಹಾಗಾಗಿ ಮಕ್ಕಳು ಕೂಡ ಇವತ್ತು ಮಕ್ಕಳಲ್ಲಿ ಓದುವಂತ ಅಭ್ಯಾಸ.
ಸೀಮಾ ಮುಖ್ಯಪ್ರಾಣ ದೇವಸ್ಥಾನದ ಅರ್ಚಕರಾದ ಸುರಾಲು ಚಂದ್ರಶೇಖರ್ ಭಟ್ ಮಾತನಾಡಿ, ವಿದ್ಯೆಯಿಂದ ಸಾಧನೆ ಮಾಡಬಹುದೆನ್ನುವುದನ್ನು ಅಂಬೇಡ್ಕರ್ ಅವರು ತೋರಿಸಿಕೊಟ್ಟಿದ್ದಾರೆ. ಅವರು ಯಾವುದೇ ಒಂದು ಸಮಾಜಕ್ಕೆ ಸೀಮಿತವಾದವರಲ್ಲ, ಸಂವಿಧಾನದ ಮೂಲಕ ಜಗತ್ತಿಗೆ ಕೊಡುಗೆ ನೀಡಿದವರು. ಅದರಲ್ಲಿನ ಮೌಲ್ಯಗಳನ್ನು ನಾವು ಅರಿಯಬೇಕು. ದುಶ್ಚಟಗಳಿಂದ ದೂರವಾಗಿ ಎಲ್ಲರೂ ಸಮಾನರು ಎನ್ನುವ ಭಾವನೆಯೊಂದಿಗೆ ದ್ವೇಷ, ಅಸೂಯೆ ಮರೆತು ಪ್ರೀತಿ ವಿಶ್ವಾಸದಿಂದ ಇರಬೇಕು ಎಂದು ಕರೆ ನೀಡಿದರು.
ಅಲ್ಲ, ಇದು ನಿಮ್ಮ ಸಮಾಜದ ಹಬ್ಬ ಅಂತ ತಿಳ್ಕೊಳ್ಬೇಡಿ, ಇದು ಎಲ್ಲ ಇಡೀ ಭಾರತ ದೇಶದ ಹಬ್ಬ. ಇದು ಅಂಬೇಡ್ಕರ್ ಜಯಂತಿ ಅಂತ ಹೇಳಿದ್ರೆ ಅಂಬೇಡ್ಕರ್ ಜಗತ್ತಿನಲ್ಲಿ ಗುರುತಿಸಿದಂತಹ ವ್ಯಕ್ತಿ, ಯಾವುದೇ ಸಮಾಜಕ್ಕೆ ಸೀಮಿತ ಆದಂತಹ ವ್ಯಕ್ತಿ ಅಲ್ಲ. ನಾವೀಗ ಏನ್ ಮಾಡ್ತಾ ಇದ್ದೇವೆ ಅಂದ್ರೆ ಅಂಬೇಡ್ಕರ್ ಸಮಾಜ ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇದ್ದೀವಿ, ಅದಲ್ಲ. ಅಂಬೇಡ್ಕರ್ ನಮ್ಮ ದೇಶಕ್ಕೆ ಸಂವಿಧಾನವನ್ನು ತಂದು ನಮ್ಮ ದೇಶವನ್ನ ಇಡೀ ಜಗತ್ತಿಗೆ ತಿಳುವಳಿಕೆ ಇದ್ದಾರೆ. ಮತ್ತೆ ಮೂಲಭೂತವಾಗಿ ಎಲ್ಲೇ ಯಾರೇ ಇದ್ರು ಈ ಹಳ್ಳಿಯಲ್ಲಿ ಇರುವಂತಹ ಮಕ್ಕಳಿಗೆ ಒಳ್ಳೆ ವೈದ್ಯಕೀಯ ಆಗಲಿ, ವಿದ್ಯೆ ಆಗಲಿ, ಮತ್ತೆ ಸಂಸ್ಕಾರವಾಗಲಿ. ಸಂಸ್ಕಾರ ಅಂದ್ರೆ ಏನು? ಈಗ ಎಲ್ಲ ನಾಗರಿಕರು ಮನೆ ಮಠ ಎಲ್ಲ ಕಟ್ಕೊಂಡು ಚೆನ್ನಾಗಿದ್ದಾರೆ, ಎಲ್ಲರಿಗೂ ತಿಳುವಳಿಕೆ ಇದೆ. ಹಾಗೆ ಮುಂದೆ ಇಲೆಕ್ಷನ್ ಬರ್ತಾ ಇದೆ, ಇಲೆಕ್ಷನ್ ಬಗ್ಗೆ ನಾನು ಮಾತಾಡುವುದಿಲ್ಲ, ಎಲ್ಲ ತಿಳಿದವರಿದ್ದೀರಿ. ನಮ್ಮ ದೇಶ ಉಳಿಲಿ, ನಮ್ಮ ಊರು ಉಳಿಲಿ, ನಮ್ಮ ಊರಿನಲ್ಲಿ ಒಳ್ಳೆ ವಿದ್ಯಾರ್ಥಿಗಳು ತಯಾರಾಗಲಿ, ಒಳ್ಳೆ ಜನರು ತಯಾರಾಗಲಿ, ದುಶ್ಚಟಗಳು ದೂರ ಇರಲಿ, ದ್ವೇಷ ಅಸೂಯೆ ಬೇಡ, ಪ್ರೀತಿ ವಿಶ್ವಾಸದಿಂದ ಎಲ್ಲರೂ ಸಮಾನ. ಯಾಕಂದ್ರೆ ಎಲ್ಲ ಮನುಷ್ಯರು ನಾವು. ಮನುಷ್ಯರಲ್ಲಿ ಎರಡು ವಿಭಾಗ, ಒಂದು ಗಂಡು ಒಂದು ಹೆಣ್ಣು. ಅದೇ ತರ ಎಲ್ಲವರನ್ನು ಸಮಾನತೆಯಲ್ಲಿ ನೋಡುವಂತಹ ಶಕ್ತಿ ನಮಗೆಲ್ಲ ಕೊಡ್ಲಿ. ನಾವೆಲ್ಲ ಒಳ್ಳೆ ಈ ಒಂದು, ಯಾಕಂದ್ರೆ
ಸಂಘಟನೆಯ ವತಿಯಿಂದ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿ ಸಾಧನೆಗೈದ ಧನುಶ್ರೀ ನಾರಾಯಣ್ ಹಳ್ಳೇರ್ ಹಾಗೂ ಊರಿನ ಯಜಮಾನರಾದ ಅಪ್ಪು ಸುಕ್ರು ಹಳ್ಳೇರ್ ಅವರನ್ನು ಸನ್ಮಾನಿಸಲಾಯಿತು. ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಪರಿಕರ ನೀಡಿ ಪ್ರೋತ್ಸಾಹಿಸಿದರು. ಊರಿನ ಯಜಮಾನರಾದ ಅಪ್ಪು ಸುಕ್ರು ಹಳ್ಳೇರ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯಲ್ಲಿ ಹಿಂದುಳಿದ ವರ್ಗಗಳ ಇಲಾಖಾ ಅಧಿಕಾರಿ ರಾಜು ನಾಯ್ಕ್, ತೋಟಗಾರಿಕೆ ಇಲಾಖಾ ಅಧಿಕಾರಿ ಸೂರ್ಯಕಾಂತ್, ನರೇಗಾ ಯೋಜನೆ ಸಹಾಯಕ ನಿರ್ದೇಶಕ ಕೃಷ್ಣಾನಂದ್, ಶ್ರೀ ಚೌಡೇಶ್ವರಿ ಸಾಂಸ್ಕೃತಿಕ ಕ್ರೀಡಾ ಅಭಿವೃದ್ಧಿ ಸಂಘದ ಅಧ್ಯಕ್ಷ ಗಣಪತಿ ಹಳ್ಳೇರ್, ಈಶ್ವರ್ ನಾಯ್ಕ್, ಮಾರುತಿ ಹಳ್ಳೇರ್ ಉಪಸ್ಥಿತರಿದ್ದರು. ಭಾವನಾ ಟಿವಿಗಾಗಿ ವಿಶ್ವನಾಥ್ ಸಾಲ್ಕೋಡ್, ಹೊನ್ನಾವರ್.